ಕರ್ನಾಟಕ ಆರ್ಯವೈಶ್ಯ ಮಹಾಸಭಾದಿಂದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಆರ್ಪಿ ರವಿಶಂಕರ್, 116 ವರ್ಷಗಳಿಂದ ವಿವಿಧ ಯೋಜನೆಗಳ ಮೂಲಕ ಜನಾಂಗದ ಅಭಿವೃದ್ಧಿಗೆ ಸೇವೆ ಸಲ್ಲಿಸುತ್ತಿರುವ ಸಂಘ ವಾಸವಿ ಅಕಾಡೆಮಿ ಮೂಲಕ ಲೋಕಸೇವಾ ಆಯೋಗದ ಪರೀಕ್ಷೆ ಬರೆಯಲು ಉಚಿತ ತರಬೇತಿ ಆಯೋಜಿಸಿದೆ. ಬೆಂಗಳೂರು ವಿಜಯನಗರದಲ್ಲಿ ನೀಡುವ ಈ ತರಬೇತಿಗೆ ಯಾವುದೇ ಜಾತಿ ಸಮುದಾಯದ ಅಭ್ಯರ್ಥಿಗಳು ಪ್ರವೇಶ ಪಡೆಯಬಹುದು ಎಂದರು. 2026ನೇ ಸಾಲಿಗೆ ತರಬೇತಿ ಪಡೆಯುವ ಅಭ್ಯರ್ಥಿಗಳು ಸಂಸ್ಥೆ ನಡೆಸುವ ಲಘು ಪರೀಕ್ಷೆ ಮೂಲಕ ಅರ್ಹತೆ ಪಡೆಯುತ್ತಾರೆ. 30 ವರ್ಷಗಳ ಅನುಭವಿ ಶಿಕ್ಷಕರಿಂದ ತರಬೇತಿ ಕೊಡಿಸಲಾಗುತ್ತದೆ. 6 ತಿಂಗಳ ಕಾಲ ನಡೆಯುವ ಈ ತರಬೇತಿಗೆ ಅರ್ಜಿ ಕರೆಯಲಾಗಿದೆ. ಜಿಲ್ಲೆಯ ಆಸಕ್ತ ಅಭ್ಯರ್ಥಿಗಳು ಸಂಪರ್ಕಿಸಲು ಕೋರಿದರು.
16 ವರ್ಷಗಳಿಂದ ಇನ್ನು ನಮ್ಮ ಸಮಾಜದ ಅಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು 20 ಯೋಜನೆಗಳನ್ನು ರೂಪಿಸಿದೆ. ಒಬ್ಬ ವಿಧವಾ ಯೋಜನೆ, ಆಮೇಲಿಂದ ಅಮರ್ಜ್ಯೋತಿ ಯೋಜನೆ, ಆಮೇಲಿಂದ ಓದುವಂಥ ಮಕ್ಕಳಿಗೆ ವಿದ್ಯಾರ್ಥಿ ಮಿತ್ರ, ಲ್ಯಾಪ್ಟಾಪ್ ಯೋಜನೆ ಹಾಗೂ ಯಾರಿಗೂ ನಡೆಯತಕ್ಕಂಥವ್ರಿಗೆ ಮಧ್ಯಾಹ್ನ ಊಟದ ವ್ಯವಸ್ಥೆ, ಈ ಥರ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡು ಬಂದಿದೆ. ಅದೇ ಥರ ನಮ್ಮ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಇದೆ. ಕಳೆದ 6 ವರ್ಷಗಳಿಂದ ನಮ್ಮ ಇದರ ಒಂದು ಅಂಗಸಂಸ್ಥೆಯಾದ ವಾಸವಿ ಅಕಾಡೆಮಿಯು ಎಲ್ಲ ಸಮಸ್ತ ನಮ್ಮ ಎಲ್ಲರ ಸಮಾಜದ ಬಂಧುಗಳಿಗೆ IAS IPS training ಕಾರ್ಯಕ್ರಮನ ಕೊಡಬೇಕು, ಉಚಿತವಾಗಿ ಕೊಡಬೇಕು ಅಂತ ಒಂದು ಯೋಜನೆ ರೂಪಿಸ್ಕೊಂಡು ಈ ಯೋಜನೆಯನ್ನು ನಾವು ವಿಜಯನಗರದಲ್ಲಿ ನಮ್ಮ ಇದರಲ್ಲಿ ಒಂದು ತರಬೇತಿ ಕಾರ್ಯಕ್ರಮ ಉಚಿತವಾಗಿ ನೀಡ್ತಾ ಇದ್ದೀವಿ. ಇದಕ್ಕೆ ಸಮಸ್ತ ಎಲ್ಲರೂ ಅರ್ಹತೆ ಇರುವಂಥವ್ರು ಎಲ್ಲರೂ ಇದಕ್ಕೆ ಸ್ಪಂದಿಸಿ ಇದರಲ್ಲಿ ಸಹಾಯ ಪಡೆದು ಇದರಲ್ಲಿ ಉತ್ತೀರ್ಣರಾಗಿ ಅಭಿವೃದ್ಧಿ ಆಗಬೇಕು, ನಮ್ಮ ದೇಶದ ಅಭಿವೃದ್ಧಿಗೆ ಸಹಕಾರ ನೀಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಆರ್ಯವೈಶ್ಯ ಮಹಾಸಭೆಯು ನಮ್ಮ ಅಧ್ಯಕ್ಷರಾದಂಥ RP Ravishankar ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದೀವಿ. ಇದರ ಸಲುವಾಗಿ ನಾವು ಇವತ್ತು ನಿಮ್ಮ ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಎಲ್ಲರೂ
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಗುಪ್ತಾ, ನಂಜುಂಡರಾಮಶೆಟ್ಟಿ, ಶ್ರೀನಿವಾಸಮೂರ್ತಿ, ದೀಪಾ ಸತೀಶ್, ಸುಬ್ಬರಾಯ ಶೆಟ್ಟಿ ಮತ್ತಿತರರು ಹಾಜರಿದ್ದರು. Ambareesh N, CTV news, Chikkaballapur.